ಅಲ್ಲಿ ಸುಮಾರು 1950ರಿಂದ ಸ್ಟಾರ್ಟ್ ಆಗಿದ್ದ ಅಂಗಡಿ ಇದು.
ಹಾ.
My firm MC Katariya.
Yes sir.
ಇದು ನಮ್ಮ ತಾತ ಅವರು.
ಹಾ sir.
Actually we are here since last 70 years ಇಂದ ನಾವು ಇದು ಬಿಸ್ನೆಸ್ ಮಾಡ್ತಾ ಇದ್ದೀವಿ.
70 ವರ್ಷದಿಂದ ರೀ ಸರ್. ಸೀರೆ ಬೆಲೆ ಐತಿ. ಇದ್ರದ್ದು ಕರೆಕ್ಟ್ ಆಗಿ ಯಾರು ಪ್ರೈಸ್ ಹೇಳ್ತಾರಲ್ಲ ಅವರಿಗೆ ಈ ಸೀರೆ ನಾವು ಫ್ರೀ ಆಗಿ ಕಳಿಸ್ಕೊಡ್ತೇವಿ.
ಸ್ಟಿಚಿಂಗ್ ಚಾರ್ಜಸ್ ಅಲ್ಲಿ ರೆಡಿ ಬ್ಲೌಸ್ ಸಿಗ್ತದೆ. ಪ್ಯೂರ್ silk ಸಾರೀಸ್ ಇದರಲ್ಲಿ ಹ್ಯಾಂಡ್ಲೂಮ್ ಮತ್ತು ಪವರ್ ಲೂಮ್ ಎರಡೂ ಇದೆ.
ಇವೆಲ್ಲ ಹಾ ಸರ್.
ತೋರಿಸ್ತೀನಿ ನಾನು ನಿಮ್ಗೆ.
ಹಾ ರೀ ಸರ್.
These are all ಇಲ್ಲ.
ಓಕೆ, ನೋಡಿ ಸ್ನೇಹಿತರೆ, ಹಿಂಗೈತಿ.
ರೈತರು ನೇಕಾರ ಕಡೆ ರೊಕ್ಕ ಬಂದ್ರೆ ಮಾತ್ರ ಮಾರ್ಕೆಟ್, ಇಲ್ಲಾಂದ್ರೆ ಇಲ್ಲ.
ಮಾರ್ಕೆಟ್ ಅದು. ಇದ್ ಮಾತು ಕರೆ ಬಿಡ್ರಿ sir.
This is readymade saree.
ಇದ್ರಿ, ಇದ್ ರೆಡಿಮೇಡ್ saree ರೀ.
ಹಾ, ಅದು ಕಾಸ್ಟ್ ಸ್ಟಿಚ್ ಇದು ಸ್ಟ್ರೆಚಬಲ್.
ಓಕೆ. ಅಲ್ಲ, ಇದ ಅಂದ್ರ ಹಿಂಗ ಜಗ್ಗಿದ್ರು ಹಿಗ್ದೈತ್.
ನೀವು ಜಗ್ರಿ ಒಂದ್ಸರಿ ಸ್ಟ್ರೆಚಬಲ್ ಮಸ್ರೈಸ್.
ಹಾ, ನೋಡಿ ಸ್ನೇಹಿತರೆ, ಇವೆಲ್ಲ ಕಾಟನ್.
ಇವೆಲ್ಲ ಮಸ್ರೈಸ್ ಕಾಟನ್ ಸೀರೆ.
ಹಲೋ ಸ್ನೇಹಿತರೆ, ಈಗ ನಾವು ಬಂದೇವಿ ಬೆಳಗಾವಿಯ ಅದ್ಭುತವಾದ ಶಾಪ್ ನೋಡ್ರಿ, Sparsh wholesale saree shop ನೋಡ್ರಿ. ಇವೆಲ್ಲ ಇಳಕಲ್ ಸೀರೆ ನೋಡ್ರಿ. ಇವ್ರದ ಫ್ಯಾಕ್ಟ್ರಿ ಐತಿ ಸರ್ದ ನೋಡ್ರಿ ಐತಿ. ಸರ್ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಶಾಪ್ ಒಳಗ ಯಾವ್ಯಾವ ತರ ಸೀರೆಗಳು ಸಿಗ್ತಾವು ಮತ್ತೆ ನಿಮ್ ಬಗ್ಗೆ ಸ್ವಲ್ಪ ನಮಗ ಜನರಿಗೆಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಡ್ರಿ ಸರ್.
ನಾವು MC Katariya ಅಂತ Ilkal saree manufacturers.
Yes sir. Yes sir.
We are from last 3 generations.
Yes sir.
Ilkal ಅಲ್ಲಿ ಸುಮಾರು 1950ರಿಂದ ಸ್ಟಾರ್ಟ್ ಆಗಿದ್ದ ಅಂಗಡಿ ಇದು.
ಹಾ ರೀ ಸರ್.
We are still ನಮ್ಮ ಕೈಮಗ್ಗ ಮತ್ತು ಪವರ್ ಲೂಮ್ಸ್ ಮಗ್ಗಗಳು ಇಳಕಲ್ ಅಲ್ಲಿ ಇದೆ.
ಹಾ ರೀ ಸರ್.
ಆಮೇಲೆ ನಾವು ಅಲ್ಲಿಂದ ಇಡೀ ಮಹಾರಾಷ್ಟ್ರ ಮತ್ತು ಉತ್ತರ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ನಾವು ಸೀರೆ ಎಲ್ಲಾ ವ್ಯಾಪಾರಸ್ಥರಿಗೆ ಕೊಡ್ತೀವಿ ಮಾರ್ಲಿಕ್ಕೆ.
ಹಾ ರೀ ಸರ್. ಹಾ ರೀ ಸರ್.
ಬೆಲ್ಗಮ್ ಅಲ್ಲಿ ನಾವು ಫಸ್ಟ್ ಟೈಮ್ ಆನ್ ಟು retailers ಅವ್ರ ಸಲುವಾಗಿ ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಮ್ಮ ಮಗ್ಗದ ಇಳಕಲ್ ಸೀರೆ ಡಿರೆಕ್ಟ್ಲಿ ಸಿಗ್ಬೇಕು.
ಹಾ ರೀ ಸರ್.
ಆ ಒಂದು ಕಾರಣಕ್ಕೆ ನಾವು ಬಂದು ಮತ್ತೆ ನಾವು ಏನ್ ಎಕ್ಸ್ಪ್ಲೋರ್ ಮಾಡಬಹುದು, ಬೆಲ್ಗಮ್ ಅಲ್ಲಿನೂ ನಾವು ಸ್ವಲ್ಪ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ಕೊಂಡಿದೀವಿ, ಅದನ್ನು ಕೂಡ ಅದ್ರ ಜೊತೆ ಕೂಡಿಸ್ಬೇಕು.
ಹಾ ರೀ ಸರ್. ಹಾ ರೀ ಸರ್.
ಆಮೇಲೆ ಆಲ್ ಓವರ್ ಇಂಡಿಯಾ ಅಲ್ಲಿಂದನೂ ನಮ್ ಕಂಪ್ಲೀಟ್ ಹೋಲ್ಸೇಲ್ ಪ್ರೈಸ್ ಅಲ್ಲಿ ರಿಟೇಲಿಗೆ ಸಿಗ್ಬೇಕು ಅನ್ನೋದು ಒಂದೇ ದೃಷ್ಟಿಯಿಂದ Start ನಾನು ಇದು ಬೆಲ್ಗಮ್ ಅಲ್ಲಿ ಮಾಡಿದ್ದೀನಿ.
Yes sir. Yes sir. Okay sir.
ಒಂದು ಮುಂಚೆ ಉಸ್ಮಾನಾಬಾದ್ ಡಿಸ್ಟಿಕ್ ಅಲ್ಲಿ ಮಾಡಿದ್ದೆ, ಈಗ ಇದನ್ನ ಸೆಕೆಂಡ್ ಶಾಪ್ ಇಲ್ಲಿ ಬೆಲ್ಗಮ್ ಅಲ್ಲಿ ಮಾಡಿದ್ದೀನಿ.
ಹಾ ರೀ. ಹಾ ರೀ ಸರ್.
ಇಲ್ಲಿ ಪರಂಪರೆನೂ ವಿಶೇಷವಾಗಿ ತಗೊಂಡು ಅದರಲ್ಲಿನೂ ಇಳಕಲ್ ಸೀರೆಗೆ ಹೆಂಗೆ ಮುಂದ್ ತರ್ಬೇಕನ್ನೋದು ಒಂದೇ ದೃಷ್ಟಿಯಿಂದ ಕಸ್ಟಮರ್ಸ್ಗೆ ಒಂದು ಸ್ಪೆಷಲ್ ಆಗಿ ಏನ್ ಸಿಗ್ಬೇಕು ಆ ಕಾರಣದಿಂದ ಇದು ಅಂಗಡಿ ಆಗಿದೆ.
ಹಾ ರೀ. ಹಾ ರೀ. ಓಕೆ ಸರ್.
ಆಮೇಲೆ we are doing it since last 4-5 years.
ಹಾ ರೀ ಸರ್.
ನಮ್ ಸ್ಪೆಷಾಲಿಟಿ ಇದನ್ನು ಇದು ಕಾಷ್ಟ ಇಲ್ಲಿ ಮಂದಿಗೆ ಅದು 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 ಕಾಷ್ಟ.
ಇದ್ರಿ. ಓಕೆ. ಹಾ ರೀ.
This is readymade saree.
ಇದ್ರಿ, ಇದ್ ರೆಡಿಮೇಡ್ saree ರೀ.
ಹಾ, ಅದು ಕಾಷ್ಟ ಸ್ಟಿಚ್ it and give.
ಓಕೆ. okay, ನೋಡ್ರಿ.
ಇದು ನೌವಾರಿ ಸೀರೆ ಕಾಷ್ಟ.
ಓಕೆ, ನೋಡ್ರಿ, ಓಕೆ, ಕಚ್ಚಿ ಸೀರೆ.
ಕಚ್ಚಿ ಸೀರೆ ಅನ್ಬೋದು. ಇದು ಹೊಲದ್ ಕೊಡ್ತೀವಿ.
ಹೊಲದ ರೆಡಿನ?
ಹೊಲದ್ ರೆಡಿ. ಆಲ್ ಸೈಜಸ್.
ರೆಡಿನ ಇರ್ತೈತ್ರಿ. ಓಕೆ.
All sizes.
ನೋಡಿ ಸ್ನೇಹಿತರೆ, ಇದು ಕಚ್ಚಿ ಸೀರೆ ರೆಡಿನ ಮಾಡ್ಕೊಡ್ತಾರ ಅಂತ ನೋಡ್ರಿ. ಇದು ಹೊಲದ ನಿಮ್ಮ ಸೈಜಿಗೆ ಯಾವ ತರ ಬೇಕು ಅದನ್ನ ರೆಡಿ ಮಾಡ್ಕೊಡ್ತಾರ ನೋಡ್ರಿ. Okay sir.
So ಇದು ಒಂದು ಇಲ್ಲಿ ಸ್ಪೆಷಲ್. ಜೊತೆಗೆ ready blouses, all from Calcutta. Very ನಿಮ್ಗೆ ಸ್ಟಿಚಿಂಗ್ ಚಾರ್ಜಸ್ ಅಲ್ಲಿ ರೆಡಿ ಬ್ಲೌಸ್ ಸಿಗ್ತದೆ.
ಸ್ಟಿಚಿಂಗ್ ಮಾಡಿಸುವಂತ ಅಮೌಂಟ್ ನಲ್ಲಿ ರೆಡಿ ಬ್ಲೌಸ್ ಸಿಕ್ಬಿಡ್ತದೆ ನೋಡ್ರಿ.
ಬರೇ ಸ್ಟಿಚಿಂಗ್, ಸ್ಟಿಚಿಂಗ್ ಅಲ್ಲಿ
ಇವೆಲ್ಲ ನೋಡ್ರಿ ಬ್ಲೌಸ್ಗಳು, ರೆಡಿ ಬ್ಲೌಸ್ಗಳು ನೋಡ್ರಿ ಸ್ನೇಹಿತರೆ. ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಇವೆಲ್ಲ ರೆಡಿ ಬ್ಲೌಸ್. ಓಕೆ, ಏನ್ ಪ್ರೈಸ್ ಬರ್ತದೆ ಸರ್ ಇದು?
ಸ್ಟಾರ್ಟಿಂಗ್ ಫ್ರಮ್ ₹90.
ಬರೇ 90 ರೂಪಾಯಿ ರೀ.
90 ರೂಪಾಯಿ ಇಂದ ಸ್ಟಾರ್ಟ್.
ಸ್ನೇಹಿತರೆ, ಬರೇ 90 ರೂಪಾಯಿ ಬ್ಲೌಸ್ ನೋಡ್ರಿ. ಹೊಲೆಯವ್ರನ್ನ ತಗೋತಾರೆ 200 ರೂಪಾಯಿ, 150 ಈಗ ಬಟ್ಟೆ ನೋಡ್ರಿ. ಸರ್ ಅಂಗಡಿ ಒಳಗೆ ಇಷ್ಟು ಇವೆಲ್ಲ ತರ ಅದಾವ ನೋಡ್ರಿ. ಇದು ಬ್ಲೌಸ್ ಒಳಗೆ ಯಾವ್ಯಾವ ಸ್ಟೈಲ್ ಬರ್ತೈತೆ ಸರ್ ಇದು?
ಸ್ಟ್ರೆಚಬಲ್ ಬ್ಲೌಸಸ್ ಇದು ಇಲ್ಲಿದೆ ನೋಡಿ. ಇದು ಎಲಾಸ್ಟಿಕ್ ಬ್ಲೌಸ್ ಇಲ್ಲಿ ಹಾಕಿದ್ದೀನಲ್ಲ, ಇದು ಸ್ಟ್ರೆಚಬಲ್.
ಓಕೆ, ಇದೆಲ್ಲ ಇದು ಅಂದ್ರ ಹಿಂಗ್ ಜಗ್ಗಿದ್ರು ಹಿಗ್ತೈತೆ.
ನೀವು ಜಗ್ರಿ ಒಂದ್ಸರಿ. ಸ್ಟ್ರೆಚಬಲ್ ಬ್ಲೌಸ್ ಈ ತರ ಪ್ಲಸ್ ಅದು regular amount.
ಹಾ, ಸ್ಟ್ರೆಚಬಲ್. ಓಕೆ ಓಕೆ, ಈ ತರ ನೋಡ್ರಿ, ಹಿಂಗ್ ಜಗ್ಗಿದ್ರು. Okay okay
ಆಮೇಲೆ with work, aari work blouses ಕೂಡ ಇದಾವೆ.
okay sir, okay okay
ಎಲ್ಲಾ ತರ ಬ್ಲೌಸಸ್ ಸಿಗ್ತದೆ. ಆಮೇಲೆ ಮೇನ್ ಸ್ಪೆಷಾಲಿಟಿ ಅಂದ್ರೆ ನಮ್ಮ silk sarees.
yes sir.
We are manufacturers. ನಿಮ್ಗೆ ತೋರಿಸ್ತೀನಿ ನಾನು.
Okay sir.
ಇದೆಲ್ಲ ನಮ್ ಕಾಟನ್ silk ಸಾರೀಸ್. ಇವು ಮೊದಲು ಕಾಟನ್ ಮಸರೈಸ್.
ನೋಡಿ ಸ್ನೇಹಿತರೆ, ಇವೆಲ್ಲ ಕಾಟನ್.
ಇವೆಲ್ಲ ಮಸರೈಸ್ ಕಾಟನ್ ಸೀರೀಸ್.
ಓಕೆ ಸರ್, ನೋಡ್ರಿ. ಓಕೆ, ನೋಡ್ರಿ, ಈ ತರ ಬರ್ತೈತೆ ನೋಡ್ರಿ.
ಇದು ಕಸೂತಿ, ಸ್ಪೆಷಲ್ ಕಸೂತಿ ಸೀರೆ.
ಇದು ಕಸೂತಿ ಸೀರೆ ಏನ್ ಸರ್?
ಹಾ, ಇಲ್ಲೇ ಸೀರೆ ತಯಾರು ಮಾಡಿ ಕಸೂತಿ ಮಾಡಿಸ್ತೀವಿ.
Okay
ಇದು ಬಹಳ ಫೇಮಸ್ ಸಾರಿ.
okay sir.
ಇದು Borderless ಸೀರೆ.
Okay sir. Okay sir.
ಇದೆಲ್ಲ ಇಲ್ಕಲದ ವೆರೈಟಿಗಳು.
Okay,
ಇದೆಲ್ಲ ಇಲ್ಕಲದ ವೆರೈಟಿಗಳು.
ಇವೆಲ್ಲ ಇಳಕಲ್ ಸೀರೆ ವೆರೈಟಿಗಳ್ರಿ ಇವೆಲ್ಲ.
ಹಾ, ಇದರಲ್ಲಿ ಪವರ್ಲೂಮ್, ಹ್ಯಾಂಡ್ಲೂಮ್ ಎರಡೂ ಇದೆ.
Okay sir.
ಒಂದು ಹ್ಯಾಂಡ್ಲೂಮ್ ಸೀರೆ.
ಓಕೆ, ಇವು ಏನ್ ಪ್ರೈಸ್ ಸರ್ ಇವು?
ಇಳಕಲ್ ಸೀರೆ ನಿಮ್ಗೆ ಸ್ಟಾರ್ಟ್ ಇದು ಬರೀ 700, 690 ಇದು ಬರೀ.
ಇದು ಓನ್ಲಿ 690.
ಹಾ, ಇದು ರಿಟೇಲ್ ಅಲ್ಲಿ.
ಓಕೆ ಓಕೆ, ರಿಟೇಲ್ ಅಲ್ಲಿ.
ನಮ್ಗೆ ಹೋಲ್ಸೇಲ್ ನಾನು ಕೊಡ್ತೀನಿ.
ಓಕೆ
ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೂ ಕೊಡ್ತೀನಿ.
okay sir.
Online ಮನೆಯಲ್ಲಿ ಕೆಲಸ ಮಾಡೋರ್ಗು ಕೊಡ್ತೀನಿ.
Yes sir.
ಆಮೇಲೆ ಅವ್ರಿಗೆ ಯಾವ್ದು ಬೇಕು, ಎಷ್ಟು ಕಲರ್ ಬೇಕು, ಎಷ್ಟು ಕ್ವಾಂಟಿಟಿ ಬೇಕು, ಎಲ್ಲ ಅವ್ರಿಗೆ ಕೊಡ್ತೀನಿ ನಾನು.
ಎಲ್ಲ ತರ ನೋಡಿ ಸ್ನೇಹಿತರ, ನೀವು ಕಡಿಮೆ ಬಜೆಟ್ ಒಳಗಿಂದ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೇನೆ ಅಂತಂದ್ರೆ ಹೋಲ್ಸೇಲ್ ಒಳಗೂ ಕೊಡ್ತಾರೆ ನಿಮಗೆ. ಆಮೇಲೆ ನಿಮಗೆ ಮನಿ ಫಂಕ್ಷನ್ಗಳಿಗೆ ಅದು ಏನಾರ ಬೇಕಂದ್ರೆ ರಿಟೇಲ್ ಒಳಗೂ ಕೊಡ್ತಾರ. ಈ ತರ ಐತಿ.
ಕಂಪ್ಲೀಟ್ಲಿ ಅವ್ರಿಗೆ ಎಷ್ಟು ಬೇಕಷ್ಟು ಅವ್ರ ಕಲರ್ ಪ್ರಕಾರ ನೇಯ್ಸ್ ಕೊಡ್ತೀನಿ.
ಓಕೆ ನೋಡ್ರಿ. ಓಕೆ ಸರ್, ನೋಡ್ರಿ ಈ ತರ ಅದಾವ. ಓಕೆ, ನೆಕ್ಸ್ಟ್ ಸರ್, ಮತ್ತೆ ಯಾವತ್ತು ಈಗ ನೆಕ್ಸ್ಟ್ ಯಾವ್ದು? ಓಕೆ, ಒಂದ್ ಸೆಕೆಂಡ್.
ಪ್ಯೂರ್ silk ಸಾರೀಸ್.
ಇವೆಲ್ಲ
ಇದರಲ್ಲಿ ಹ್ಯಾಂಡ್ಲೂಮ್ ಮತ್ತು ಪವರ್ ಲೂಮ್ ಎರಡೂ ಇದೆ.
ಹಾಂ ರೀ ಸರ್.
ತೋರಿಸ್ತೀನಿ ನಾನು ನಿಮ್ಗೆ.
ಹಾಂ ರೀ ಸರ್.
These are all ಇದು ಕೈಮಗ್ಗದ ಸೀರೆ.
ಹಾಂ ರೀ ಸರ್.
ಇದು ಕೈಮಗ್ಗದ ಸೀರೆ. ಇದು ಕೈಮಗ್ಗದ ಸೀರೆ.
ಹಾಂ ರೀ ಸರ್.
ಇವು ಹ್ಯಾಂಡ್ಲೂಮ್ ವಿಶೇಷತೆ ಏನಂತಂದ್ರೆ, this takes about 8 days.
ಓಕೆ, ಹಾಂ ರೀ ಸರ್.
8ರಿಂದ 9 ದಿವಸ ಒಂದು ಸೀರೆ.
ಹಾಂ ರೀ ಸರ್.
ಪೂರಾ ಪರಿವಾರ ಅವ್ರದ್ದು ಪೂರಾ ಮನೆ ಅದನ್ನ ಶ್ರಮ ಪಟ್ಟಾಗ ಒಂದ್ ಸೀರೆ ಬರ್ತದೆ.
ಹಾಂ ರೀ ಸರ್. ಓಕೆ ಸರ್.
ಇದ್ರ ಕಿಮ್ಮತ್ತು ಆಲ್ಮೋಸ್ಟ್ 12,000ರಿಂದ ಹಿಡಿದು 20,000 ತನ ಕೈಮಗ್ಗದ ಸೀರೆ ಬರ್ತದೆ.
ಹಾಂ ರೀ ಸರ್.
ಆಮೇಲೆ ಪವರ್ಲೂಮ್ ಸೀರೆ ನಾವು ಡೈಲಿ 1ರಿಂದ 2 ಸೀರೆ ತೆಗಿತೀವಿ ಒಂದ್ ಮಗ್ಗಲ್ಲಿ.
ಹಾಂ ರೀ ಸರ್.
ಅದು ನಿಮ್ಗೆ 5,500ರಿಂದ ಹಿಡ್ಕೊಂಡು ನಿಮ್ಗೆ 11-13 ಸಾವಿರ ತನ ಸಿಗ್ತದೆ.
ಹಾಂ ರೀ ಸರ್. ಓಕೆ ಸರ್.
ಇದೆಲ್ಲ ನಮ್ಮ ಇಳಕಲ್. ಇದು ಸ್ಯಾಂಪಲ್ ಇದೆ ಮಾತ್ರ.
ಹಾ ರೀ ಸರ್.
ಎಲ್ಲದರಲ್ಲಿ ಸಾಕಷ್ಟು ಕಲರ್ಸ್, ಸಾಕಷ್ಟು ಡಿಸೈನ್ಸ್, ನಿಮ್ ಕ್ವಾಂಟಿಟಿ ಎಷ್ಟು ಬೇಕಷ್ಟು silk ಸಾರೀಸ್ ನಾನು ಕೊಡ್ಬೋದು.
ಕ್ವಾಂಟಿಟಿನೂ. ಎಸ್ ಸರ್. ನೋಡಿ ಸ್ನೇಹಿತರೆ, ಹಿಂಗ ಅದ್ಭುತವಾದ ಸೀರೆಗಳು ಅದಾವ ನೋಡ್ರಿ. ನೋಡ್ರಿ, ಒಂದ್ ಕೈಮಗ್ಗದ ಸೀರೆ ರೆಡಿ ಆಗ್ಬೇಕಂತಂದ್ರ 8 ದಿವ್ಸ ಬೇಕಂತ. ಫ್ಯಾಮಿಲಿ ಎಲ್ಲ ಕೂಡಿ ಕೆಲಸ ಮಾಡಿದಾಗ ಇವ್ ರೆಡಿ ಆಗ್ತಾವ ನೋಡ್ರಿ. ನೋಡ್ರಿ, ಹಿಂಗ ಅದ್ಭುತವಾದಂತ ನೋಡ್ರಿ.
ನಾನು ವಿಶೇಷ ಆಗ್ರಹ ಅಂದ್ರೆ ಎಲ್ಲರೂ ಆಕ್ಚುಲಿ ನೇಕಾರಿಗೆ ಸಪೋರ್ಟ್ ಮಾಡ್ಬೇಕಿರ್ಬೇಕು.
Yes sir, yes sir,
ಯಾವಾಗ್ಲೂ ನೋಡಿ ಕೈಯಲ್ಲಿ ಮುಟ್ಟಿ ಸೀರೆ ತಗೋಬೇಕು.
yes yes sir, yes sir.
ಆಮೇಲೆ ನಮ್ ಭಾಗದವ್ರು ದುಡಿಯ ಅಂತ ಸೀರೆ ನೀವು ತಗೊಂಡ್ರೆ ಅವ್ರಿಗೆ ನೀವು ಹೊಳ್ಳಿ ಅದೇ ನಿಮ್ಗೆ ಬರ್ಬೇಕದು ರೊಕ್ಕ.
ಹಾ ರೀ ಸರ್. Yes sir,
ಅಂದ್ರೆ ಅದು ರೊಟೇಷನ್ ನಿಮ್ಮಲ್ಲೇನೆ ಆಗ್ತದೆ,
yes sir. ಹೊರಗಡೆ ಹೋಗುವಂತ ಚಾನ್ಸ್ ಇರಲ್ಲ.
ಚಾನ್ಸೇ ಇಲ್ಲ.
ಓಕೆ, ನೋಡಿ ಸ್ನೇಹಿತರೆ, ಹಿಂಗೈತಿ
ರೈತರು ನೇಕಾರ ಕಡೆ ರೊಕ್ಕ ಬಂದ್ರೆ ಮಾತ್ರ ಮಾರ್ಕೆಟ್, ಇಲ್ಲಾಂದ್ರೆ ಇಲ್ಲ.
ಮಾರ್ಕೆಟ್ ಅದು. ಇದ್ ಮಾತು ಕರೆ ಬಿಡ್ರಿ ಸರ್.
ಇದು ಒಂದು ಕೈಮಗ್ಗದ ಸ್ಯಾಂಪಲ್ ಸೀರೆ.
ಓಕೆ ಸರ್.
ಇದು ಶರಗು, ಇದು ಸೀರೆ, ಇದರಲ್ಲಿ ಬಾರ್ಡರ್ ಇಲ್ಲ.
ಹಾ ರೀ.
ಈ ಸೀರೆಯಲ್ಲಿ ಬಾರ್ಡರ್ ಇಲ್ಲ.
ಓಕೆ ಸರ್.
ಇದು ಫ್ಯಾನ್ಸಿ ಇವತ್ತಿನ ಟೇಸ್ಟ್ ಪ್ರಕಾರ ಇದು ಕೈಮಗ್ಗದ ಸೀರೆ.
ಹಾ ರೀ. ಓಕೆ ಸರ್.
ಅದೇ ಇದು ವಿತ್ ಬಾರ್ಡರ್ ಸೀರೆ.
ಇದಕ್ಕೆ ಬಾರ್ಡರ್ ಬರ್ತೈತ್ರಿ, ಇದಕ್ಕೆ ಬಾರ್ಡರ್ ಬರಲ್ಲ.
ಇದು ನಮ್ ಇಲ್ಕಲ್ದು ಸ್ಪೆಷಾಲಿಟಿ ಇದು.
Yes sir.
But ಈಗ ಫ್ಯಾನ್ಸಿ ಕೂಡ ಸೊ ಫ್ಯಾನ್ಸಿ ಇದೆ.
ಓ, ಅದು ಇಳಕಲ್ ಒಳಗೂ ಫ್ಯಾನ್ಸಿ ಮಾಡಿರಿ ನೀವು ಈಗ. ಎಸ್ ಎಸ್.
ಈಗ ಇದು ಇವು ಎಲ್ಲ ಅಂದ್ರೆ ನೆಕ್ಲೆಸ್ ಲೈನಿಂಗು, ಇದು ಸುವರ್ಣ ಜರೆ, ಅದು ಈ ತರ ಇವೆಲ್ಲ ಈಗ ಹೊಸದು ಸ್ಟಾರ್ ಪ್ಲಸ್ ಸಾಕಷ್ಟು ಡಿಸೈನ್ಸ್ ನಾವು ಮಾಡ್ತಾ ಇದ್ದೀವಿ.
ಹಾ ಹಾ ಹಾ. ಓಕೆ ಸರ್, ಓಕೆ ಸರ್. ಇವತ್ತಿನ ಟ್ರೆಂಡಿಂಗ್ ಈಗ.
We are compatible to the new market and any age can come and can select the saree.
S yes sir, yes. ಯಾವುದೇ ಏಜ್ನವ್ರಿಗೂ ಮ್ಯಾಚ್ ಆಗ್ಬೇಕ್ರಿ ಅದು.
ಎಲ್ಲರಿಗೂ ಆ ಸೀರೆ ಪಸಂದ್ ಬರೋದ್ ಕಾರಣನೇ ಇದೆ.
Yes sir, yes sir.
I challenge everyone that if they don't like Ilkal saree, I will leave selling my sarees.
ನೋಡಿ ಸ್ನೇಹಿತರೆ, ಈ ತರ ಐತಿ ನೋಡ್ರಿ. ಓಕೆ
ಇದು ಒಂದು ಕೈಮಗ್ಗದ ಸ್ಯಾಂಪಲ್ ಸೀರೆ.
ಓಕೆ ಸರ್.
ಇದು ಶರಗು, ಇದು ಸೀರೆ, ಇದರಲ್ಲಿ ಬಾರ್ಡರ್ ಇಲ್ಲ.
ಹಾ ರೀ.
ಈ ಸೀರೆಯಲ್ಲಿ ಬಾರ್ಡರ್ ಇಲ್ಲ.
ಓಕೆ ಸರ್.
ಇದು ಫ್ಯಾನ್ಸಿ ಇವತ್ತಿನ ಟೇಸ್ಟ್ ಪ್ರಕಾರ ಇದು ಕೈಮಗ್ಗದ ಸೀರೆ.
ಹಾ ರೀ. ಓಕೆ ಸರ್.
ಅದೇ ಇದು ವಿತ್ ಬಾರ್ಡರ್ ಸೀರೆ.
ಇದಕ್ಕೆ ಬಾರ್ಡರ್ ಬರ್ತೈತ್ರಿ, ಇದಕ್ಕೆ ಬಾರ್ಡರ್ ಬರಲ್ಲ.
ಇದು ನಮ್ ಇಲ್ಕಲ್ದು ಸ್ಪೆಷಾಲಿಟಿ ಇದು.
Yes sir.
But ಈಗ ಫ್ಯಾನ್ಸಿ ಕೂಡ ಸೊ ಫ್ಯಾನ್ಸಿ ಇದೆ.
ಓ, ಅದು ಇಳಕಲ್ ಒಳಗೂ ಫ್ಯಾನ್ಸಿ ಮಾಡಿರಿ ನೀವು ಈಗ. ಎಸ್ ಎಸ್.
ಈಗ ಇದು ಇವು ಎಲ್ಲ ಅಂದ್ರೆ ನೆಕ್ಲೆಸ್ ಲೈನಿಂಗು, ಇದು ಸುವರ್ಣ ಜರೆ, ಅದು ಈ ತರ ಇವೆಲ್ಲ ಈಗ ಹೊಸದು ಸ್ಟಾರ್ ಪ್ಲಸ್ ಸಾಕಷ್ಟು ಡಿಸೈನ್ಸ್ ನಾವು ಮಾಡ್ತಾ ಇದ್ದೀವಿ.
ಹಾ ಹಾ ಹಾ. ಓಕೆ ಸರ್, ಓಕೆ ಸರ್. ಇವತ್ತಿನ ಟ್ರೆಂಡಿಂಗ್ ಈಗ.
We are compatible to the new market and any age can come and can select the saree.
S yes sir, yes. ಯಾವುದೇ ಏಜ್ನವ್ರಿಗೂ ಮ್ಯಾಚ್ ಆಗ್ಬೇಕ್ರಿ ಅದು.
ಎಲ್ಲರಿಗೂ ಆ ಸೀರೆ ಪಸಂದ್ ಬರೋದ್ ಕಾರಣನೇ ಇದೆ.
Yes sir, yes sir.
I challenge everyone that if they don't like Ilkal saree, I will leave selling my sarees.
ನೋಡಿ ಸ್ನೇಹಿತರೆ, ಈ ತರ ಐತಿ ನೋಡ್ರಿ. ಓಕೆ, ಅದ್ಭುತವಾದಂತ ಸೀರೆ ಶಾಪ್ ನೋಡ್ರಿ. ಇದು ಬೆಳಗಾವದ ಶಾಪುರ್ನಲ್ಲಿ ಇದೆ ನೋಡ್ರಿ. ಈಗ ಸರ್, ಈಗ ಯಾವ ತೋರ್ಸತ್ತೀರಿ ಈಗ?
ಈಗ ಇಳಕಲ್ ಆದ್ಮೇಲೆ ನಾವು ಮತ್ತೆ ಬೇರೆ ಸೀರೆ ಯಾವ್ದು ಸಿಲ್ಕಲ್ ತಯಾರು ಮಾಡಿದೀವಿ.
ಹಾ ರೀ ಸರ್.
ಅದರಲ್ಲಿ ನಾರಾಯಣ್ ಪೇಟು, ಅದರಲ್ಲಿ ಜೀಜಾ ಮಾತಾ, Raj ಮಾತಾ, ಇದು ಒರಿಸ್ಸಾ ಪಲ್ಲು, Paithani.
ಓಕೆ ಸರ್, okay sir, okay okay sir,
ಪೈಠಣಿಯಲ್ಲಿ 3-4 item.
okay sir. ಇದು ಯಾವ್ದು ಸರ್ ಇದು?
ಇದು ಪೈಠಣಿ, ಇದು ಸ್ಟಾರ್ಟ್ silk, ಅದು ನಾರಾಯಣ್ ಪೇಟ್.
ಓಕೆ ರೀ, ಓಕೆ ರೀ. ಇದ್ರಿ
ಇದು ನಾರಾಯಣ್ ಪೇಟ್ ಬುಟ್ಟ, ಅದು ಪ್ಲೇನು, ಇದು ಚೆಕ್ಸ್.
ಪ್ಲೇನ್. Okay sir.
ಇದ್ರಿ?
ಇದು ಒರಿಸ್ಸಾ ಪಲ್ಲು.
ಒರಿಸ್ಸಾ ಪಲ್ಲು.
ಇದು ಪೈಠಣಿಯಲ್ಲಿ ಎರಡ್ ಮೂರ್ ಐಟಮ್.
ಇದ್ರಿ?
ಒಂದು without meena work, with meena work, ಆಮೇಲೆ ಅದು ದೊಡ್ಡ ಬುಟ್ಟ ವರ್ಕ್, ಆಮೇಲೆ ಅದು 2 in 1 Ilkal Paithani, ಆಮೇಲೆ ಫ್ಯಾನ್ಸಿ ಎಲ್ ಚೆಕ್ಸ್.
Okay sir. Okay sir. Okay sir.
ಇದೆಲ್ಲ ಈಗ ಸ್ಟಾರ್ಟ್ ಮಾಡಿದ್ದು.
ಈ ಪ್ರೈಸ್ ಏನ್ ಸರ್ ಇವು?
ಪ್ರೈಸ್ ಸ್ಟಾರ್ಟ್ ಆಗಿ 4900 ಇಂದ start Till 10,500 ವರೆಗೆ ಇವು ಇರ್ತದೆ.
Okay sir. ಸಿಗ್ತಾವ ಸರ್.
ಅಂಡ್ ಇದು we manufacture into 20-25 colours ನಿಮ್ಗೆ ಯಾವ ಎಲ್ಲದರಲ್ಲಿನೂ 20.
ಎಲ್ಲಾದ್ರೊಳಗೆ 25 ಪೀಸ್, 25 ಕಲರ್.
ಆಮೇಲೆ ಎಷ್ಟು ಬೇಕಷ್ಟು ನಿಮಗೆ I can supply them for any of their occasion and in the wholesale prices.
Okay sir. Yes sir. Yes sir. ಆಮೇಲೆ ಸರ್, ಇವು ಎಷ್ಟು ಮೀಟರ್ ಬರ್ತಾವು, ತೂಕ ಏನೈತ್ರಿ?
ಇವೆಲ್ಲ 620 meters with blouse piece ಇದೆ ರೀ. ಇದಕ್ಕೆಲ್ಲ ಕಾಂಟ್ರಾಸ್ಟ್ ಬ್ಲೌಸ್, ಕಾಂಟ್ರಾಸ್ಟ್ ಇದ್ದಲ್ಲಿ contrast blouse.
Okay sir.
Ilkal special ಆಗಿ ಪವರ್ ಲೂಮ್ ಇದ್ರೆ 600 ಗ್ರಾಮ್, 500ರಿಂದ 600 gram.
Yes sir.
Handloom ಇತ್ತಂದ್ರೆ 700+ ಗ್ರಾಮ್ಸ್ ಹೋಗ್ತದೆ.
Yes sir.
ಆಮೇಲೆ ಸಾದಾ ನಮ್ ಇಳಕಲ್ ಸೀರೆ ಎಲ್ಲ ಸಾವಾರಿ, ಆಟ್ವಾರಿ, ನವ್ವಾರಿ ಈ ತರ ಸಿಗ್ತದೆ.
Yes sir.
ನವ್ವಾರಿ ಸ್ಪೆಷಲ್ ಆಗಿ ಎಲ್ಲ ಮರಾಠವಾಡ ಅಲ್ಲಿ ಇದೆ.
ಹಾಂ ರೀ ಸರ್.
ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಆಟ್ವಾರಿನೇ ತಗೊಂತಾರೆ ಈ ಸೈಡ್.
ಎಸ್ ಸರ್. ಹೆಚ್ಚಿಗೆ ಇಲ್ಲಿ ಹೋಗುವಂಥದ್ದು ಅಂದ್ರೆ.
ಆಟ್ವಾರಿ ಅಂದ್ರೆ ವಿತ್ ಬ್ಲೌಸ್ ಅನ್ನಿ ಅದಕ್ಕೆ ನಡೀತದೆ.
ಓಕೆ ಸರ್. Yes sir. ನೋಡಿ ಸ್ನೇಹಿತರೆ, ಹಿಂಗದಾವ, ಬಂದು ವಿಸಿಟ್ ಮಾಡ್ರಿ ಶಾಪಿಗೆ. ಈಗ ಯಾವ ತೋರ್ಸತ್ತೀರಿ ಸರ್ ಈಗ?
These are all bridal ಸೀರೆ. ಇದೆಲ್ಲ ಮದುಮಕ್ಕಳಿಗೆ, ಮದುವೆ ಸೊಲೆಗೂ ಕಲೆಕ್ಷನ್ ಸಾಕಷ್ಟಿದೆ.
ಮದ್ಮೊ.
ಇದು Specially tissue silk, zari silk, 1 gram gold, ಈ ತರ ಸಾಕಷ್ಟು ಸೀರೆಗಳು ನಿಮ್ಗೆ ಇದು ಸ್ಯಾಂಪಲ್ ನಿಮ್ಗೆ ತೋರಿಸ್ತಾ ಇದ್ದೀನಿ.
Okay, wedding. Yes sir. Okay sir. Yes sir. ಇವೆಲ್ಲ.
ಇದರಲ್ಲಿ ಕಲರ್ಸ್, ಇದರಲ್ಲಿ ವೆರೈಟೀಸು, ಇದೆಲ್ಲ ಸ್ಟಾರ್ಟ್ ಫ್ರಮ್ ಆಲ್ಮೋಸ್ಟ್ ನೀವು 7,000 ಇಂದ 35,000 ವರೆಗೆ ತನಕ ಸಿಗ್ತದೆ.
ಓಕೆ ಸರ್. 7,000ದ 35,000ವರೆಗೆ ಸಿಗ್ತೈತ್ರಿ.
35,000 ತನಕ. ಎಸ್.
ಓಕೆ. ಈಗ ಇದ್ರಿ ಫಸ್ಟ್ನೇದು ಐತಲ್ರಿ ಸರ್, ಇದು ಏನ್ ಪ್ರೈಸ್ ಐತಿ ಮತ್ತೆ ಇದ್ರಲ್ಲಿ ಏನ್ ವಿಶೇಷತೆ ಐತ್ರಿ?
This is 20,000 ತನ ಬರ್ತದೆ ಇದು.
20,000.
ಹಾ, ವಿಶೇಷ ಅಂದ್ರೆ ಏನು, this is completely handloom and pure zari, pure silver.
ಹಾ ರೀ sir. ಹಾ ರೀ sir. Yes sir.
These are all ಅಂದ್ರೆ
ಆಮೇಲೆ 1 ಗ್ರಾಮ್ ಗೋಲ್ಡ್ ಇರ್ತೈತ್ರಿ.
ಇದರಲ್ಲಿ 1 ಗ್ರಾಮ್ ಗೋಲ್ಡ್ ಇದೆ.
ಇದೈತ್ ನೋಡ್ರಿ, 1 ಗ್ರಾಮ್ ಗೋಲ್ಡ್ ಸೀರೆ ನೋಡ್ರಿ ಇದು.
ಹಾ,
ಓಕೆ. ಇದ್ರದ್ದು ಏನ್ ಪ್ರೈಸ್ ಸರ್?
ಇದು ಟಿಶ್ಯೂ. ಇದು almost 22, 20.
Yes sir.
1 gram gold start from 20,000 only start ಆಗ್ತದೆ.
20,000ದಿಂದ ಮುಂದೆ ಸ್ಟಾರ್ಟ್ ಆಗ್ತೈತ್ರಿ. ಓಕೆ ಸರ್.
ಸೊ ಇದು ಟಿಶ್ಯೂ ಅಲ್ಲಿ.
ನೋಡ್ರಿ.
ಇದು again one of the finest weaved silk.
Okay sir.
ಇದೆಲ್ಲ ಸ್ಪೆಷಲ್ ಒಕೇಸನ್ಸ್ ಮಾತ್ರ ಇದೆ, Regular ಅಲ್ಲಿ ಹೋಗಲ್ಲ ಇದು.
Okay sir.
but Still ನಾನು ನಿಮ್ಗೆ I am telling that we have got all this saree.
Okay sir. Okay. Yes sir. ಇದ್ರಾಗ ಇನ್ನೂ ಡಿಸ್ಕೌಂಟ್ ಮಾಡ್ತೀರಿ ನೀವು?
ಅದು ಯೂಸ್ವಲಿ ಪ್ರೈಸ್ ಮೇಲೆ ಇದೆ.
ಡಿಸ್ಕೌಂಟ್ ಮಾಡ್ರಿ. ಓಕೆ. ಇಲ್ಲಿ ನೋಡ್ರಿ ಸ್ನೇಹಿತರೆ, ನೀವು ಪ್ರೈಸು ತೋರಿಸ್ತಾರ ಸರ್. ನೋಡ್ರಿ, ಇಲ್ಲೊಂದು ಓಪನ್ ಮಾಡಿ ತೋರಿಸ್ತಾರ ನೋಡ್ರಿ. ಹಿಂಗ್ ಕಾಣ್ತೈತ್ ನೋಡ್ರಿ. ನೋಡ್ರಿ, ಅದ್ಭುತವಾಗೈತ್ ನೋಡ್ರಿ ಸೀರೆ. ನೋಡ್ರಿ, ನೋಡ್ರಿ.
ಸ್ಪೆಷಲ್ ಫಾರ್ ಬ್ರೈಡ್ಸ್.
ನೋಡ್ರಿ.
ಈ ತರ.
ಓಕೆ.
ಅಂದ್ರೆ ಅವ್ರಿಗೆ ಯಾವ ಟೇಸ್ಟ್ ಬರೀ ನಾನು ಯಾಕೆ ತೋರಿಸ್ತಾ ಇದ್ದೀನಿ, ಇದು ಸ್ಪೆಷಲ್ ಬ್ರೈಡ್ಸ್ ಗೆ.
Yes sir.
But we have got all the collection colours. ನೀವು ಗೋಲ್ಡ್ ಬನ್ರಿ, ಸಿಲ್ವರ್ ಬನ್ರಿ, ಎಲ್ಲಾ ಕಲರ್ಸ್ ನನ್ನ ಕಡೆ ಇದೆ ಇದರಲ್ಲಿ.
ಇದ್ರ ಎಲ್ಲಾ ಕಲರ್ ಸಿಗ್ತಾವ ಸರ್. ಎಸ್ ಸರ್, ಎಸ್. ಈ ತರ ಐತ್ ನೋಡಿ ಸ್ನೇಹಿತರ, ವಿಸಿಟ್ ಮಾಡ್ರಿ ಬಂದ. ಓಕೆ ಸರ್, ಈಗ ಯಾವ ತೋರಿಸ್ತೀರಿ ಈಗ?
ಈಗ ಇಷ್ಟು ನಂದೆಲ್ಲ ಪ್ರೊಡಕ್ಷನ್ ತೋರಿಸಿದೆ. ಈಗ ಇದು ನನ್ನ ಪ್ರೊಡಕ್ಷನ್ ಅಲ್ಲ, ಇದು ನನ್ನ ಕಲೆಕ್ಷನ್.
ಹಾ ರೀ ಸರ್. ಹಾ ರೀ ಸರ್. ಕಲೆಕ್ಷನ್, ಓಕೆ.
ಕಲೆಕ್ಷನ್ ಅಲ್ಲಿ ಕಂಚೀಪುರಂ ಬರ್ತದೆ, ಮೈಸೂರ್ silk ಬರ್ತದೆ, ಪೋಚಂಪಲ್ಲಿ ಬರ್ತದೆ, ಸಾಫ್ಟ್ ಸಿಲ್ಕ್ಸ್ ಬರ್ತದೆ.
ಹಾ ಹಾ ರೀ ಸರ್. ಹಾ ರೀ.
ಇವೆಲ್ಲ ಸಣ್ಣ ತರ ಬುಟ್ಟ, ಮೆನಿ ಫ್ಯಾನ್ಸಿ. ಇದು ಒರಿಸ್ಸಾ silk.
Okay sir.
ಎಲ್ಲಾ ತರ silk ನಿಮ್ಗೆ ಸಿಗ್ತದೆ.
Yes sir.
Wholesale and retail ಎರಡೂ ಪ್ರೈಸ್ ಅಲ್ಲಿ ನಿಮ್ಗೆ ಕೊಡ್ತೀನಿ.
ಸಿಂಗಲ್ ಪೀಸ್ ನಮ್ಮ ಫಂಕ್ಷನ್ಗೆ ಬೇಕಂದ್ರೂ ಕೊಡ್ತೀರಿ?
ಡೆಫಿನೆಟ್ಲಿ ಡೆಫಿನೆಟ್ಲಿ ಕೊಡ್ತೀನಿ.
Okay sir.
ಈಗ ನಿಮ್ ಸಲುವಾಗಿ ಇನ್ನೂ ಒಂದ್ ತಿಂಗಳಲ್ಲಿ ದೊಡ್ಡ ಸ್ಪೇಸ್ ಅಲ್ಲಿನೂ ಕೊಡ್ತಾ ಇದ್ದೀನಿ.
ಓಕೆ. ನೋಡಿ ಸ್ನೇಹಿತರ, ಅದ್ಭುತವಾದ ಶಾಪ್ ರೆಡಿ ಆಗತೈತಿ ಈಗ ಅವ್ರದ್ದು. ಒಂದ್ ದೊಡ್ಡ ಶಾಪ್ ತಯಾರಾಗತೈತಿ. ಅದ್ರದ್ದು ವಿಡಿಯೋ ಬಿಡ್ತೇವೆ ಆದಷ್ಟು ಲಘು. ನೀವು ಇದು ವಿಡಿಯೋ ನೋಡಿದ ಕೂಡಲೇ ಶಾಪಿಗೆ ಒಂದ್ಸಲ ವಿಸಿಟ್ ಮಾಡ್ರಿ. ನಿಮ್ಗೆ ಯಾವ ತರ ಟೇಸ್ಟ್ ಸೀರೆಗಳದಾವಲ್ಲ ಸರಿ ಕೇಳ್ರಿ, ಅದ್ರ ಪ್ರಕಾರ ನಿಮ್ಗೆಲ್ಲ ಅವ್ರ ಅನುಕೂಲ ಮಾಡ್ಕೊಡ್ತಾರೆ. ಓಕೆ ಸರ್, ಇವು ಪ್ರೈಸ್ ಏನ್ ಸ್ಟಾರ್ಟ್ ಆಗ್ತೈತಿ ಸರ್?
ಇವೆಲ್ಲ 4500 ಇಂದ ಹಿಡಿದು 10-11 ತೌಸಂಡ್ ತನಕ.
ಔಟ್ ಸೈಡ್ ಎಷ್ಟು ಮಟ್ಟ ಸಿಗ್ಬೋದು ಸರ್ ಇವು ಔಟ್ ಸೈಡ್?
ಎರಡರಿಂದ ಮಿನಿಮಮ್ 2000 ರೂಪಾಯಿ ಫರಕ್ ಅಂಕರು. ಇದು ಈಗ ಸ್ಪೆಷಲಿ ನಾನು ನಿಮ್ಗೆ ಇದು ಮೈಸೂರು ಸಿಲ್ಕೆ ಹೇಳ್ತೀನಿ.
ಹಾ ರೀ ಸರ್.
ಇದು ಎಲ್ಲೂ ನಿಮ್ಗ 11,000 ಕೆಳಗಡೆ ನೀವು ಬ್ಯಾಂಗ್ಳೂರಲ್ಲಿನೂ ಮೈಸೂರಲ್ಲಿ ಸಿಗ್ಲಿಕ್ಕಿಲ್ಲ.
Yes sir.
ನಾನು 9.5ರಲ್ಲಿ ಕೊಡ್ತೀನಿ. ಪ್ಯೂರ್ 100 GSM gram.
ನೋಡಿ ಸ್ನೇಹಿತರೆ, ನೋಡ್ರಿ, ಅದಕ್ ಮತ್ತೆ ಇಲ್ಲೆಲ್ಲ ಸ್ಟಿಕ್ಕರಿಂಗ್ ಐತಿ, ಎಲ್ಲಾನು ಇದೈತಿ. ಇಷ್ಟು ಗ್ಯಾರಂಟಿ ಯಾರು ಕೊಡೋದು ಸ್ನೇಹಿತರ. ಬಂದ ವಿಸಿಟ್ ಮಾಡ್ರಿ. ನಿಮಗೆ ಸಿಂಗಲ್ ಪೀಸ್ ಫಂಕ್ಷನ್ ಬೇಕಂದ್ರೆ ಇಲ್ಲೆಲ್ಲ ಸಿಗ್ತಾವ ನೋಡ್ರಿ. ಇದ್ರ ಕಲರ್ಸ್ ಎಲ್ಲ ಮತ್ತೆ ಬೇರೆ ಬೇರೆ ಕಲರ್ಸ್ ಸಿಗ್ತಾವ.
ಎಲ್ಲದರಲ್ಲಿ 10 to 15 colours ಕೊಡ್ತೀನಿ.
10ರಿಂದ 15 ಕಲರ್ ಸಿಗ್ತಾವ ನೋಡ್ರಿ. ಓಕೆ ಸರ್, ಈಗ ಯಾವ ತೋರ್ಸಾತೀರಿ ಸರ್?
ಒಂದ್ ನಿಮಿಷ.
ಓಕೆ ಸರ್, ಈಗ ಯಾವ ತೋರ್ಸಾತೀರಿ ಈಗ?
ಇವೆಲ್ಲ ನೆಕ್ಸ್ಟ್ silk. ಅಂದ್ರೆ silk ಗಿಂತ ಮುಂಚೆ 2ರಿಂದ 4,500 ತನ ಇವು ಸ್ವಲ್ಪ ಸ್ಪೆಷಲ್ ಸೀರೀಸ್.
ಹಾ ರೀ ಸರ್.
ಇದು ಪಶ್ಮಿನಾ ಅಂತಾರೆ.
ಓಕೆ ಸರ್. ಹಾ ರೀ ಸರ್.
ಇದು ಆಲ್ಮೋಸ್ಟ್ 5000 ತಾನೆ.
ಹಾ ರೀ ಸರ್.
ಅದೇ ಪಶ್ಮಿನಾ 2000 ಇಂದ ಸ್ಟಾರ್ಟ್ ಆಗ್ತದೆ.
ಹಾ ರೀ ಸರ್.
ಆಮೇಲೆ these are soft silks.
ಹಾ ರೀ.
ಇದು ರಾ silk.
ಹಾ ಸರ್.
ಇವೆಲ್ಲ ಅಂದ್ರೆ ಸ್ಪೆಷಲ್ ಸಾರೀಸ್ ಎಲ್ಲ ಹ್ಯಾಂಡ್ಲೂಮ್ ಸಾರೀಸ್.
Yes sir.
ಇವು ಸ್ಪೆಷಲಿ ಪಿಕ್ಡ್. ಇದೆಲ್ಲ ಅಂದ್ರೆ ಫಂಕ್ಷನಿಗೆ.
Okay sir.
ಆಮೇಲೆ ಇದೆಲ್ಲ ಟಿಶ್ಯೂಸ್.
Okay sir.
ಎಲ್ಲ ಅಂದ್ರೆ ಲೋ ರೇಂಜ್ ಟಿಶ್ಯೂಸ್.
ಅಟ್ 2000ದಿಂದ 4000 ಒಳಗೆ ಸಿಗುವಂತಾವ್.
4000 ಒಳಗೆ ಸಿಗಂತ ಸೀರೆ.
Okay okay sir.
ಇದೆಲ್ಲ ನಮ್ ಚಂದೇರಿ ಸಿಲ್ಕ್ಸ್.
Yes sir.
ಈ ತರ ಸಾಕಷ್ಟಿದೆ ನಂದೆಲ್ಲ jute.
Yes sir.
If you come to handloom, handloom ಅಲ್ಲೇನು ಸಾಕಷ್ಟಿದೆ. ನಾನು ನಿಮ್ಗೆ ಇನ್ನೊಂದು ಕ್ಲಿಪ್ ಅಲ್ಲಿ ಅದನ್ನು ತೋರಿಸ್ತೀನಿ.
ಹಾ ರೀ sir. Yes sir, yes sir. Okay sir. ಇದು ಪಶ್ಮೀನಾ ಸೀರೆ.
ಇದು ಪಶ್ಮಿನಾ ಸೀರೆ, ರಾ silk ಅಲ್ಲಿ.
Okay sir.
We start from 1750 onwards to 2500.
Okay sir.
This is full ಅಂದ್ರೆ in demand saree right ನಾವು
ಈಗ ಇವತ್ತಿನ ಟ್ರೆಂಡ್ ಒಳಗೆ ಸಿಕ್ಕಾಪಟ್ಟಿ ಸೇಲ್ ಆಗುವಂತ.
ಸೇಲ್ ಆಗ್ತಾ ಇದೆ ಈಗ.
Okay sir.
ಇದು ಜಾಸ್ತಿಯಿಂದ ಜಾಸ್ತಿ ಹೋಗ್ತಾ ಇದೆ.
ಓಕೆ, ತೋರ್ಸತ್ತೀರಿ sir?
This is all exhibition sarees ಅನ್ಬೋದು ನೀವು.
ಹಾಂ ರೀ ಸರ್.
ಯಾರಿಗೆ ಫ್ಯಾನ್ಸಿ, ಯಾರಿಗೆ ಟೇಸ್ಟ್ ಬೇಕು ಅನ್ನೋರಿಗೂ ಸೀರೆ ನನ್ನ ಹತ್ರ ಇದೆ.
ಹಾಂ ರೀ sir.
These are all Assam silk. ಇದೆಲ್ಲ ನೀವು ಫೀಲ್ ಮಾಡಿದ್ರೆ ಮಾತ್ರ ಗೊತ್ತಾಗ್ತದೆ.
ಇದು ಅಸ್ಸಾಂ silk ಅಂತ ನೋಡ್ರಿ. ಇದು ನಾ ಅಂತೂ ಈಗ ಸದ್ಯದ್ರಾಗ ಇಲ್ಲೇ ನಮ್ಮ ಹುಬ್ಳಿ ಆಗ್ಲಿ ಬೆಳಗಾವ್ ಆಗ್ಲಿ ಎಲ್ಲಿ ಕೇಳಿರ್ಲಿಲ್ಲ.
ಇದು ಪೂರಾ
ಇದು ಸರ್ ಕಡೆ ಫಸ್ಟ್ ಬಂದೈತ್ ನೋಡ್ರಿ,
ಅಸ್ಸಾಂ silk.
Assam silk saree
ಈ ತರ ಫ್ಯಾನ್ಸಿ ಸಾರೀಸ್ ಎಲ್ಲ.
ನೋಡ್ರಿ.
ಆಮೇಲೆ ಇದೆಲ್ಲ ಕಾಟನ್ ಸಿಲ್ಕ್ಸ್ ಇವೆಲ್ಲ.
Okay sir.
ಇದೆಲ್ಲ ಕಲಂಕಾರಿ ಸಾರೀಸು.
Kalamkari sarees.
ಇದೆಲ್ಲ Bhagalpur pure jute saris.
Okay sir.
ಆಮೇಲೆ ನನ್ನ ಹತ್ರ linen sarees right from ₹600 ಇಂದ.
600ರಿಂದ.
ಆಮೇಲೆ Chanderi sarees.
Okay sir.
These are all sarees. ಇದು ಏನ್ total collection of India you will get under one roof.
Yes sir.
This is my guarantee.
ಒಂದ ಕಡೆ ನಿಮಗೆ ಸಿಗ್ತೈತಿ. ನೀವು ಭಾರತ ದೇಶದ ಯಾವುದೇ ಸ್ಟೇಟಿನ ಸಾರಿ ಬೇಕಂದ್ರು.
ಯಾವ್ದು ನೀವು ಕೇಳ್ರಿ ನನ್ಗೆ ಅಷ್ಟೇ, ನಾನು ಕೊಡ್ತೀನಿ.
Okay sir. Yes sir.
ಇದು Kalamkari, just see this Kalamkari, cotton Kalamkari.
Kalamkari ಸೀರೆ ಅಂತ ನೋಡ್ರಿ.
ಇದ್ರಲ್ಲಿ ನಿಮಗೆ ಒಂದು 25 ಡಿಸೈನ್ಸ್ ಕೊಡ್ತೀನಿ.
ಓಕೆ, ಎಸ್ ಸರ್. ನೋಡ್ರಿ, ಈ ತರ 25 ಡಿಸೈನ್ ಸಿಗ್ತಾವಂತ ನೋಡ್ರಿ ಸರ್. ಸೇಮ್ ಪ್ರೈಸ್ ರೀ ಇದು?
This is almost 1950.
1950ರಿಂದ ಸ್ಟಾರ್ಟ್ ರೀ ಇದು.
ಹಾ, ನಿಮ್ಗೆ ಇದು 2700 ತನೂ ಸಿಗ್ತದೆ.
ಓಕೆ, ಸಿಗ್ತೈತಿ ಹೊರಗಡೆ.
ಇದು special cotton silk.
Yes sir.
ಬರೇ ಕಲಂಕರಿ ನಿಮ್ಗೆ 600 ರೂಪಾಯಿಂದನೂ ಅದಾವು. ಬರೀ ಕಾಟನ್ silk, ಅದು ಬೇರೆ ಬಟ್ಟೆ, ಇದು ಕಾಟನ್ silk ಬಟ್ಟೆ.
ಬರೀ ಕಾಟನ್ ಸೀರೆ. ಓಕೆ, ಎಸ್, silk ಬಟ್ಟೆ. ಓಕೆ ನೋಡಿ ಸ್ನೇಹಿತರೆ, ಹಿಂಗೈತಿ. okay, Yes sir.
It's all on cloth. And ಇವು ಅಸ್ಸಾಂ silk, ಇದು ಫೀಲ ಬೇರೆ. ಇದು
ಇದು ಬಟ್ಟೆ ಅಂತೂ ಬಾಳ ಸ್ಮೂತ್ ಐತಿ ಬಿಡ್ರಿ. ನಾ ಮುಟ್ ನೋಡೇನ್ ನೋಡ್ರಿ ಸ್ನೇಹಿತರೆ, ಎಕ್ದಮ್ ಭಾರಿ ಸ್ಮೂತ್ ಐತಿ ಬಟ್ಟೆ. Okay
very fancy, very nice saree.
Okay okay. ನೋಡ್ರಿ, ಇಷ್ಟ ಇಷ್ಟ ಅದ್ಭುತ. ಮತ್ತೆ ಇದ್ರಾಗ ಕಲರ್ ಕಲರ್ ಬೇರೆ ಬೇರೆ ಕಲರ್ ಸಿಗ್ತಾವ ನಿಮಗೆ. Okay okay sir. Next. Okay sir, ಈಗ ಯಾವ್ದು ಹೇಳ್ತಾರೆ ಸರ್ ಇದು?
ಇದು ನಮ್ದು ಟ್ರೆಡಿಷನಲ್ ಇಳಕಲ್ ಸೀರೆ. ವಾಟ್ ಇದು ನಮ್ದೇ. This is my firm, MC Katariya.
Okay, yes sir.
ಇದು ನಮ್ ತಾತ ಅವರು.
ಹಾ sir,
Actually we are here since last 70 years ಇಂದ ನಾವು ಇದು ಬಿಸ್ನೆಸ್ ಮಾಡ್ತಾ ಇದ್ದೀವಿ ಫ್ರಮ್ Ilkal ಅಲ್ಲಿ.
70 ವರ್ಷದಿಂದ ರೀ ಸರ್. Okay okay.
And these are our all traditional sarees. ಇದು ಎಲ್ಲಾ ಫೇಮಸ್ ಸಾರೀಸ್.
Yes sir.
ಇದು ಆಟ್ವಾರಿ, ಸಾವಾರಿ, ನವ್ವಾರಿಯಲ್ಲಿ ಬರ್ತಾ ಇದೆ.
Yes sir.
ಈ this start from 350, 350 ಇಂದ ಸ್ಟಾರ್ಟ್ ಇದೆ.
350ರಿಂದ ಸ್ಟಾರ್ಟ್ ಆಗ್ತೈತ್ರಿ. Yes sir.
ಇವು ಮತ್ ಇದ್ರಲ್ಲಿ ಕೈಮಗ್ಗದ ಸೀರೆ ಕೂಡ ಇದಾವು.
ಕೈಮಗ್ಗದನು ಸಿಗ್ತಾವ್ರಿ ಇದ್ರಾಗ ಮತ್ರಿ.
ಇದ್ರಾಗ 600 700 ರೂಪಾಯಿ ನಿಮ್ಗೆ ಕೈಮಗ್ಗದ ಸೀರೆನೂ ಕೊಡ್ತೀನಿ.
ಕೈಮಗ್ಗದ್ದು ಸಿಗ್ತೈತಿ. Yes sir.
S, ಆದ್ರೆ ಈಗ ಕಮ್ಮಿ ಆಗ್ತಾ ಇದೆ, ಅದನ್ನು ಕಮ್ಮಿ ಆಗ್ತಾ ಇದೆ.
ನೋಡ್ರಿ, ಕೈಮಗ್ಗದ ಸೀರೆ. ಎಸ್ ಸರ್. ಟ್ರೆಂಡ್ ಸ್ವಲ್ಪ ಕಡಿಮೆ ಆಗತೈತಿ.
ಎಸ್, ಎಲ್ಲ ವೀವರ್ಸ್ ಕಮ್ಮಿ ಆಗ್ತಾ ಇದ್ದಾರೆ.
ಓ
ಸೊ ಈ ತರ ಎಲ್ಲ ಇವೆಲ್ಲ ರೆಗ್ಯುಲರ್ ಸೀರೆ, ಎಲ್ಲ 500 ಒಳಗ್ ಒಳಗ್ ಬರೋ ಅಂತ ಸೀರೆ
ಓಕೆ, 500 ಒಳಗೆ ಸಿಗುವಂತ ಸೀರೆಗಳು. ಓಕೆ ನೋಡಿ ಸ್ನೇಹಿತರೆ, ಈ ತರ ಐತಿ ನೋಡ್ರಿ.
ಇದೆ.
ಇದು ಶರಗ್ ರೇಷ್ಮೆ ಇರ್ತೈತ್ರಿ.
ಹಾ,
ಓಕೆ
ಇದ್ರ ಅಂದ್ರೆ ಬೇರೆ ಬೇರೆ ಅದಾವ, lot Of varieties.
okay sir.
ಇದನ್ನು ಉಟ್ಕೊಂಡವ್ರಿಗೆ ಕೇಳೋ ಜರೂರತ್ತೆ ಇಲ್ಲ.
Okay
ಇವೆಲ್ಲ 500ರಿಂದ ಸ್ಟಾರ್ಟ್ ಆಗ್ತಾವ್ರಿ.
okay madam. 500ರಿಂದ ಏನ್ರಿ ಮೇಡಮ್ ಇವು?
500ರಿಂದ ಸ್ಟಾರ್ಟ್ ಆಗ್ತಾವ್ರಿ.
ಓಕೆ.
ಇದು ಟಿಶ್ಯೂ silk ರೀ, ಟಿಶ್ಯೂ ಕಾಟನ್ ಇದೆ.
ಇದೇ tissue cotton. Okay okay.
898. ಆಮೇಲೆ ಇದು ಸಾಫ್ಟ್ ಕಾಟನ್ ಐತ್ರಿ.
ಓಕೆ, ಸಾಫ್ಟ್ ಕಾಟನ್ 850, ಡೈಲಿ ಯೂಸೇಜ್ ನಡೀತೈತ್ರಿ ಇದು.
850. ಹಾ, 850. ಹಾ, ನಡಿತೈತಿ.
ಓಕೆ, ನೆಕ್ಸ್ಟ್ ರೀ.
ಇವೆಲ್ಲ silk ಅದಾವ ನೋಡ್ರಿ, Mysore silk, semi Mysore silk.
ಇವೆಲ್ಲ silk, Mysuru silk, semi Mysuru semi silk.
ಹಾ,
Okay, ಏನ್ ಪ್ರೈಸ್ ರೀ ಇವ?
ಇವೆಲ್ಲ 1200, 2000 ಅವೆಲ್ಲ ಅದಾವ್ರಿ.
ಓಕೆ okay
From 1100 to
ಆಮೇಲೆ ಅದು tissue ಐತ್ರಿ, ಇದು tissue silk 2750.
okay, tissue silk.
ಹಾ, ಅದು ಪೈಠಣಿನೂ ಐತ್ರಿ.
Okay, next ರೀ ಇವ.
ಇದು ಮುನಿಯಾ ಪೈಠಣಿ ಅಂತ ಹೇಳಿ ಬಂದೈತ್ರಿ, 798 ರೀ ಬರೀ.
ಓಕೆ ಓಕೆ ಮೇಡಮ್, ನೆಕ್ಸ್ಟ್ ರೀ.
ಇವಂತ ಸರ್,
ಆ ಕಡೆ ಬನ್ನಿ, ಆ ಕಡೆ ಬನ್ನಿ.
ಓಕೆ, ನೆಕ್ಸ್ಟ್ ಹಿಂಗ.
ಇದು ಟಿಶ್ಯೂ ಒಳಗ್ರಿ, ಕಡಿಮೆದ ಟಿಶ್ಯೂ ಒಳಗ.
ಓಕೆ ಓಕೆ,
ಇದು ಸೆಮಿ ಮೈಸೂರು silk.
ಇದೇನು ಪ್ರೈಸ್ ರೀ ಮೇಡಮ್?
ಯಾವ್ದು ಅದ ಎರಡು
ಇದ್ರಿ 650ದಿಂದ ಸ್ಟಾರ್ಟ್ ರೀ.
650ರಿಂದ ಸ್ಟಾರ್ಟ್ ರೀ ಸರ್.
ಸ್ಟಾರ್ಟ್ ಅದಾವ ಇಲ್ಲಿ.
ಓಕೆ, ನೆಕ್ಸ್ಟ್ ರೀ. ಓಕೆ, ನೆಕ್ಸ್ಟ್ Kalyani cotton.
ಇದು ಕಲ್ಯಾಣಿ ಕಾಟನ್ ರೀ,
Okay,
700.
790,
790. Okay, next ರೀ.
ಇವೆಲ್ಲ ಕಾಟನ್ ರೀ. ಇದು 690 ರೀ.
ಓಕೆ, 690. ಓಕೆ,
ಇದು 1450 ರೀ, ಮೈಸೂರು silk.
1450, Mysuru silk.
1290 ಅದು.
Okay, 1290.
ಇದು 650 ನೋಡ್ರಿ.
Okay, 650. Okay, next ರೀ.
cotton ಒಳಗೆ. ಇವೆಲ್ಲ ಸೆಮಿ silk.
ಓಕೆ, ಆಮೇಲೆ ಇವು ರೀ, ಇವು ಸಿಗ್ತಾವ್ರಿ ನಿಮ್ ಕಡೆ?
ಇವು ಡ್ರೆಸ್ ಮೆಟೀರಿಯಲ್ ತಳಗ. ಹಾ, ಇವೆಲ್ಲ
ಹಾ,
ಡ್ರೆಸ್ ಮೆಟೀರಿಯಲ್ ಸಿಗ್ತಾವ.
ಈಗ ಎಲ್ಲಾ ಸಿಗ್ತಾವ
ಇವು ಕುರ್ತಿ ರೀ.
ಓಕೆ, ಕುರ್ತಿನೂ ಅದಾವ ನೋಡ್ರಿ ಸ್ನೇಹಿತರೆ.
ಇವು 198 ದಿಂದ ಅದಾವ್ರಿ ಕುರ್ತಿ.
200 ರೂಪಾಯಿ ಭಾಳ ಅಂದ್ರ.
198 ಇಂದ.
ಓಕೆ ಓಕೆ,
ಇವು ಎಲ್ಲ ಡ್ರೆಸ್ ಮೆಟೀರಿಯಲ್.
ಇವೆಲ್ಲ ಡ್ರೆಸ್ ಮಟೀರಿಯಲ್
ಇವೆಲ್ಲ ಇದ್ರಾಗ ಇಳಕಲ್ ಸ್ಪೆಷಲ್ ಅದಾವಂತ ನೋಡ್ರಿ.
ನಮ್ ಇಳಕಲ್ ಸ್ಪೆಷಲ್ನು ಅದಾವ.
ಇಲ್ಲ ಅದಾವ ನೋಡ್ರಿ, ಖನದ್.
ಓಕೆ ಓಕೆ okay
ಇವು ಖನ ರೀ. ಇದೆಲ್ಲ ಇಳಕಲ್ ರೀ. ಇವೆಲ್ಲ ಫ್ಯಾನ್ಸಿ ಕಾಟನ್ ಒಳಗ ಅದಾವ್ರಿ. ಸಾಫ್ಟ್ cotton ಬರ್ತಾವ್ರಿ, ಬಾಟಿಕ್ ಪ್ರಿಂಟ್ ಬರ್ತೈತಿ.
okay okay, ಪ್ರೈಸ್ ರೀ ಮೇಡಮ್?
ಮತ್ತ ಆರ್ಗೆನ್ಜಾ ಒಳಗೂ ಇದಾವ. ಇದು
350ರಿಂದ ಸ್ಟಾರ್ಟ್.
350ರಿಂದ ಸ್ಟಾರ್ಟ್ ರೀ. ಓಕೆ ಓಕೆ ಓಕೆ.
ಆರ್ಗೆನ್ಜಾ ಒಳಗೂ ಅದಾವ್ರಿ.
ನೋಡಿ ಸ್ನೇಹಿತರೆ, ಅದ್ಭುತವಾದೊಂದು ನಾವೊಂದು ಕಾಂಪಿಟೇಷನ್ ಇಟ್ಟೇವಿ. ಇದು ಸೀರೆ ಬೆಲೆ ಏನೈತಲ್ಲ 500ರಿಂದ 700 ರೂಪಾಯಿ ಐತಿ. ಅದ್ರ 500ರಿಂದ 700 ಒಳಗಡೆ ಈ ತರ ಸೀರೆ ಬೆಲೆ ಐತಿ. ಇದ್ರದ್ದು ಕರೆಕ್ಟ್ ಆಗಿ ಯಾರು ಪ್ರೈಸ್ ಹೇಳ್ತಾರಲ್ಲ ಅವರಿಗೆ ಈ ಸೀರೆ ನಾವು ಫ್ರೀ ಆಗಿ ಕಳಿಸ್ಕೊಡ್ತೇವಿ. ನಂದು ವಾಟ್ಸಪ್ ನಂಬರ್ಗೆ ಮತ್ತು ನಮ್ದು ಇದೈತಲ್ಲ ಚಾನಲ್ಗೆ ಕಮೆಂಟ್ ಮಾಡ್ರಿ, ಪ್ರೈಸ್ಗಳೆಲ್ಲ ನೀವು ಅದ್ರಾಗ ಹಾಕ್ರಿ. 500ರಿಂದ 700 ರೂಪಾಯಿ ಈ ಸೀರೆ ಬೆಲೆ ಐತಿ. ಸೀರೆ ಚಂದಾಗಿ ನೋಡ್ಕೊಂಡ್ಬಿಡ್ರಿ ಒಂದ್ಸಲ. ಮೇಡಮ್, ಇದು ಸ್ವಲ್ಪ ಇದನ್ ಮಾಡಿ ತೋರಿಸ್ರಿ ಸರ. ನೋಡ್ರಿ, ಈ ತರ ಐತಿ ಸೀರೆ. 500ರಿಂದ 700 ಒಳಗೆ ಇದ್ರದ್ದು ರೇಟ್ ಐತಿ. ಇದ್ರದ್ದು ಕರೆಕ್ಟ್ ಪ್ರೈಸ್ ಯಾರು ಹೇಳ್ತಾರಲ್ಲ ಅವರಿಗೆ ಈ ಸೀರೆ ನಾವು ಫ್ರೀ ಆಗಿ ಕೊಡ್ತೀವಿ. ಆದಷ್ಟು ಇದ್ರದ್ದು ಯಾವತ್ತಿನ ಡೇಟ್ ಇಂದ ಎಲ್ಲಿ ಮಟ ಇರ್ತೈತೆ ಅಂತಂದ್ರೆ ಇವತ್ತು ತಾರೀಕು 5. ನಾವು ಇದು ವಿಡಿಯೋ ಹೆಚ್ಚು ಕಡಿಮೆ ಇದನ್ನ 7 ಅಥವಾ 8ನೇ ತಾರೀಕು ಅಥವಾ 10ನೇ ತಾರೀಕಿಂದ ನೀವು 20 ತಾರೀಕು ಒಳಗೆ ಇದ್ರದ್ದು ಪ್ರೈಸ್ ಹೇಳ್ಬೇಕು. ನಾ ವಿಡಿಯೋ ಏನ್ ಅಪ್ಲೋಡ್ ಮಾಡ್ತೀನಲ್ಲ, 10 ತಾರೀಕಿಂದ 20 ತಾರೀಕು ಒಳಗೆ ನೀವು ಪ್ರೈಸ್ ಮೆನ್ಷನ್ ಮಾಡ್ರಿ. ವಿನ್ನರ್ ಘೋಷಣೆ ನಾವು 21ರಿಂದ 25 ತಾರೀಕು ಒಳಗೆ ಒಂದು ಲೈವ್ ಸ್ಟ್ರೀಮಿಂಗ್ ಮಾಡಿ ನಿಮ್ಗೆ ವಿನ್ನರ್ ಅನೌನ್ಸ್ ಮಾಡಿ ಈ ಸೀರೆ ನಿಮ್ಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ಈ ತರ ಪ್ರೈಸ್ 500ರಿಂದ 700 ಒಳಗಡೆ. ಓಕೆ ಸರ್, ಇದು ಯಾವ ಸೀರೆ ಅಂತಾರೆ ಇದಕ್ಕೆ?
ಇದು ಇಲ್ಕಲ್ದು ಬೆಂಟೆಕ್ಸ್ ಬುಟ್ಟ ಅಂತೀನಿ ನಾನು.
ನೋಡ್ರಿ ಸರ್, ಕೇಳಿದ್ರಲ್ಲ.
ಬೆಂಟೆಕ್ಸ್ ಬುಟ್ಟ.
ಬೆಂಟೆಕ್ಸ್ ಬುಟ್ಟ ನೋಡ್ರಿ. ಇನ್ನೊಂದ್ ಶಾಪ್ ಓಪನ್ ಆಗತೈತಿ. ಅದ್ರದ್ದು ಒಂದು ಬೆಸ್ಟ್ ವಿಡಿಯೋ ಮಾಡ್ತೀವಿ. ಅವತ್ತು ನೀವು ಆದಷ್ಟು ಬರಾಕ್ ಪ್ರಯತ್ನ ಮಾಡ್ರಿ ಬೆಳಗಾವ್ಕ. ಬೆಳಗಾವ್ ಯಾವ ಏರಿಯಾದಾಗ ಬರ್ತೈತಿ ಸರ್?
ಇನ್ನೊಂದು ತಿಂಗಳಲ್ಲಿ. ಶಾಪೂರಲ್ಲೇನೆ.
ಶಾಪೂರ್ನ್ಯಾಗ ಬರ್ತೈತಂತ, ಇದೇ ಏರಿಯಾದಾಗ ಬರ್ತೈತಂತ ದೊಡ್ಡ ಶಾಪ್. ಅಲ್ಲಿ ನೀವು ಅವತ್ತಿನ ದಿವ್ಸ ಬಂದ್ ವಿಸಿಟ್ ಮಾಡ್ರಿ. ಆಮೇಲೆ ಅದು ಓಪನಿಂಗ್ ಸ್ಪೆಷಲ್ ಆಫರ್ನು ಕೊಡ್ತಾರ.
ಸ್ಪೆಷಲ್ ಆಫರ್ ಕೊಡ್ತೀನಿ.
ಮತ್ತೆ ಅದು ಎಂದ್ ಓಪನಿಂಗ್ ಇರ್ತೈತೆ, ಅದು ಕಾರ್ಡುನು ನಾನು ನಿಮಗ ಮೆನ್ಷನ್ ಮಾಡ್ತೀನಿ ಇದ್ರೊಳಗೆ. ಹೌದು sir?
Yes sir.
Okay, thank you very much ಸ್ನೇಹಿತರೆ. ಮತ್ತೊಂದು ವಿಡಿಯೋ ಒಳಗೆ ಮತ್ತೆ ಸಿಗೋಣ. ಈಗ ಇದನ್ನ ಬಹಳ ಜನನು ಮಾಡ್ಸ್ಯಾರ ಈಗ ನಿಮ್ ಕಡೆ.
Almost more than 150 members ಈಗ ಆಲ್ರೆಡಿ. ಅಂದ್ರೆ ಇದು ಕಿಟಿ ಪಾರ್ಟೀಸ್ ದವರು ಬರ್ತಾ ಇದ್ದಾರೆ.
Okay sir. ಲೇಡೀಸ್ ಕಿಟಿ ಪಾರ್ಟಿ ಟೀಮ್ ಬರ್ತೈತಿ.
ಅವ್ರು ಬರ್ತಾ ಇದ್ದಾರೆ.
ಹಾ ರೀ.
ಬ್ಯಾಂಕ್ ದವ್ರು ಬರ್ತಾ ಇದ್ದಾರೆ.
ಹಾ ರೀ.
ಟೀಚರ್ಸ್ ಬರ್ತಾ ಇದ್ದಾರೆ.
ಹಾ ರೀ.
ಇದನ್ನೆಲ್ಲಾ ಸ್ಕೀಮ್ ಮಾಡ್ತಾ ಇದ್ದಾರೆ.
Yes sir.
ಇದು I am just understanding your ನಿಮ್ dream. You have to own a silk saree and I am going to fulfil it with my contribution also.
Yes sir. Yes sir, thank you sir. Yes sir.